ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಸೊ ನಾನು ಫಸ್ಟ್ ಟೈಮು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದರೆ ದಯವಿಟ್ಟು ಕ್ಷಮಿಸಿ. ಸೊ ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಅಡುಗೆ ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಲಾಸ್ಟ್ ಟೈಮ್ ಅಂದರೆ ಒಂದು 15 ಡೇಸ್ ಬ್ಯಾಕ್ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಮತ್ತೆ ಹಬ್ಬ, ವರ್ಷಕ್ಕೊಂದು ಹಬ್ಬ, ಸಂಕ್ರಾಂತಿ ಹಬ್ಬ ವರ್ಷದಲ್ಲಿ ಮೊದಲನೇ ಹಬ್ಬ ಆಗಿರೋದ್ರಿಂದ ನಾನು ಮತ್ತೆ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಪಾತ್ರೆ ಬಾಕ್ಸಸ್ಸು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಮನೆ ತುಂಬ ಗಲೀಜಾಗ್ಬಿಟ್ಟಿದೆ. ಸೊ ಒಂದು ಕಡೆಯಿಂದ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಬಾಕ್ಸಸ್ ಎಲ್ಲ, ಆಮೇಲೆ ಮೇಲ್ಗಡೆ ಇದೆಲ್ಲ ಡೋರ್ಸ್ ಎಲ್ಲ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಆಯಿಲ್ ಜಿಡ್ಡೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಜಿಡ್ಡು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಕೋಲಿನ ಹಾಕ್ಬಿಟ್ಟು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಮೇಲ್ಗಡೆ ಸ್ವಲ್ಪ ನನಗೆ ಹೈಟು ತುಂಬ ಹೈಟ್ ಇರೋದ್ರಿಂದ ನನಗೆ ಅದು ಎಟುಕ್ತಾ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಸ್ವಲ್ಪ ಚೇರ್ ಹಾಕ್ಕೊಂಡು ಹೇಗೋ ಕಷ್ಟಪಟ್ಟು ಸ್ವಲ್ಪ ಮಾಡಿದೆ. ಸೊ ಅದಾದಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹೈಟ್ ಇರೋದ್ರಿಂದ ನನಗೆ ಕೈ ಎಟ್ಕಲ್ಲ ಅಂತ ಹೇಳಿಬಿಟ್ಟು ಒಂದು ಸ್ಟಿಕ್ ತೊಗೊಂಡು ಒಂದು ಕೋಲ್ಗೆ ಒಂದು ಬಟ್ಟೆ ಸುತ್ತಬಿಟ್ಟು ಅದಕ್ಕೆ ನಾನು ಕೋಲಿನ ಸ್ಪ್ರೇ ಮಾಡಿಬಿಟ್ಟು ನನ್ನ ಮೇಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಯಾಕೆ ಕಂಪ್ಲೀಟಾಗಿ ನೀಟಾಗಬೇಕು, ಕ್ಲೀನ್ ಆಗಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾನು ಎಲ್ಲ ಕಬೋರ್ಡೆಲ್ಲ ಒರೆಸ್ಕೊಂಡಾದಮೇಲೆ ನಾನು ಯಾವ ಥರ ಕ್ಲೀನ್ ಮಾಡಿದೆ ಅಂತ ನೋಡಿ ತೋರಿಸ್ತೀನಿ. ಈ ಥರ ಹಳೇದು ಒಂದು ನನ್ನ ಹತ್ರ ರೊಟ್ಟಿ ಚಪಾತಿ ಮಗ್ಚೋದಿತ್ತು. ಅದನ್ನು ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ಕೋಲಿನ್ ಸ್ಪ್ರೇ ಮಾಡಿಬಿಟ್ಟು ಈ ಥರ ಕಬೋರ್ಡ್ಗಳನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇದರಿಂದ ಮೇಲ್ಗಡೆ ಜಿಡ್ಡಾಗಿರೋದು ನನಗೆ ಕೈಯಲ್ಲಿ ಎಟುಕ್ತೇ ಇರೋದೆಲ್ಲ ನೀಟಾಗಿ ನನಗೆ ಕೈಗೆ ಸಿಕ್ತು. ನೀಟಾಗಿ ಒರೆಸ್ಕೊಳ್ಳೋಕ್ಕೆ, ಕ್ಲೀನ್ ಮಾಡೋಕ್ಕೆ ಸರಿ ಹೋಯಿತು. ಸೊ ಹಾಗಾಗಿ ಅದೆಲ್ಲ ನೋಡಿ ಇವಾಗ ಒರೆಸಿದಾದಮೇಲೆ ಎಷ್ಟು ಕ್ಲೀನಾಗಿದೆ ಅಂತ. ಸೊ ಆಮೇಲೆ ಸ್ಲ್ಯಾಬಲ್ಲಿರೋದು ಎಲ್ಲ ತೆಗೆದು ಪಾತ್ರೆ ಎಲ್ಲ ಸ್ಟೀಲ್ ಬಾಕ್ಸಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ, ಎಲ್ಲನೂ ತೆಗೆದು ಇವಾಗ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಒಂದು ಕಡೆಯಿಂದ ಮತ್ತೆ ಕ್ಲೀನ್ ಮಾಡೋಣ ಅಂತ. ನಾನು ಬಾಕ್ಸಸ್ ಎಲ್ಲ ರೇಷನ್ ತರೋಕ್ಕೆ ಮುಂಚೆನೇ ಎಲ್ಲ ತೊಳೆದು ರೇಷನ್ ಹಾಕಿರ್ತೀನಿ. ಸೊ ಹಾಗಾಗಿ ಒಂದು 15 ದಿನ ಮುಂಚೆ ನಾನು ತೊಳೆದಿದ್ದೆ ಅಂತ ನಾನು ಫುಲ್ಲು ರೇಷನ್ ಇರೋದ್ರಿಂದ ನಾನು ಅದ್ರ ಮೇಲ್ಗಡೆ ಅಷ್ಟೇ ತೊಳೆದೆ. ಓಪನ್ ಮಾಡಿ ಬಾಕ್ಸ್ ಒಳಗಡೆ ಎಲ್ಲ ಓಪನ್ ಮಾಡಿ ತೊಳೆದಿಲ್ಲ. ಸೊ ಅದಕ್ಕೆ ನಾನು ಏನು ಮಾಡಿದೆ, ಲಿಕ್ವಿಡ್ ಅಂದರೆ ಒಂದು ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ನಿಂಬೆ ವಿಮ್ ಲಿಕ್ವಿಡ್ ಹಾಕಿ, ಸೊ ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಹಾಗೆಯೇ ಒಂದು ಸ್ಪೂನಷ್ಟು ಉಪ್ಪು, ಮತ್ತು ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡೆ. ಸೊ ಇವೆಲ್ಲ ಹಾಕೋದ್ರಿಂದ ಇರುವೆಗಳು ಬರೋದಿಲ್ಲ, ಮತ್ತು ಜಿರಳೆಗಳು ಇರೋದಿಲ್ಲ. ಸೊ ಎಲ್ಲ ಕಂಪ್ಲೀಟಾಗಿ ಅರಿಶಿನ ಹಾಕೋದ್ರಿಂದ ಸ್ಮೆಲ್ಲಿಗೆ ಬರೋದಿಲ್ಲ. ಸೊ ಹಾಗಾಗಿ ನಾನು ಈ ಥರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಬಾಕ್ಸಸ್ಗಳನ್ನ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಇದರಿಂದ ಜಿಡ್ಡು ಕಂಪ್ಲೀಟಾಗಿ ಹೋಗಿರುತ್ತೆ. ಈ ಥರ ಒಂದು ಸ್ಕ್ರಬ್ಬರ್ ತೊಗೊಂಡು ಸ್ಕ್ರಬ್ಬರಿಂದ ನಾನು ನೀಟಾಗಿ ಬಾಕ್ಸಸ್ ಎಲ್ಲ ಒಂದು ಸಲ ನೀರಲ್ಲಿ ಒರೆಸ್ಕೊಂಡೆ. ಸೊ ಅದಾದಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡೆ. ಅದಾದಮೇಲೆ ಡ್ರೈ ಬಟ್ಟೆಯಲ್ಲಿ ಒರೆಸೋದ್ರಿಂದ ಎಷ್ಟೇ ಜಿಡ್ಡಾಗಿದ್ರು ಎಷ್ಟೇ ಕೊಳೆ ಆಗಿದ್ರೂ ನೀಟಾಗಿ ಕ್ಲೀನಾಗಿರುತ್ತೆ. ಸೊ ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ಬಾಕ್ಸಸ್ಸು ಕೂಡ ಇದೇ ರೀತಿ ಮಾಡಿಕೊಂಡೆ. ಸೊ ಯಾಕಂದರೆ ಎಲ್ಲ ರೇಷನ್ನು ಹಾಗೆ ಇತ್ತಲ್ವ, ಫುಲ್ ಇತ್ತು. ಸೊ ಹಾಗಾಗಿ ಒಂದೊಂದನ್ನು ನಾನು ಓಪನ್ ಮಾಡಿ ನಾನು ಕ್ಲೀನ್ ಮಾಡ್ಕೊಂಡಿಲ್ಲ, ಹೊರ್ಗಡೆ ಮಾತ್ರನೇ ನಾನು ಈ ಥರ ಕ್ಲೀನ್ ಮಾಡಿಕೊಂಡೆ. ಸೊ ಈಗ ನೋಡಿ ಕ್ಲೀನ್ ಮಾಡ್ತಾ ಇದ್ದೀನಲ್ವ. ಸೊ ಹೀಗೆ ಮಾಡೋದ್ರಿಂದ ಒಂದು ಚೂರು ಕೂಡ ಜಿಡ್ಡಿರೋದ್ರಿಲ್ಲ. ಸ್ಟೀಲ್ ಬಾಕ್ಸಸ್ ಅಂದರೆ ಸ್ವಲ್ಪ ಬೇಗನೆ ನಾವು ಕೈ ಮುಟ್ಟಿದ ತಕ್ಷಣ ಹಾಗೆ ಪ್ರಿಂಟ್ ಹಾಗೆ ಇರುತ್ತೆ ನಮ್ಮದು ಫಿಂಗರ್ದು. ಸೊ ಹಾಗಾಗಿ ನಾನು ಅವಾಗಿವಾಗ ಈ ಥರ ಮಾಡ್ಕೊಳ್ತಾ ಇರ್ತೀನಿ ಕ್ಲೀನಿಂಗು. ಸೊ ಆವಾಗ ಅದು ಪಳಪಳ ಅಂತ ಹೊಳಿತಾ ಇರುತ್ತೆ ಸ್ಟೀಲ್ ಬಾಕ್ಸಸ್ಸು. ಸೊ ನೋಡಿ ಇವಾಗ ಎಲ್ಲ ಆದಮೇಲೆ ನಾನು ಒಂದು ಡ್ರೈ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಳ್ತೀನಿ. ಸೊ ಅವಾಗ ಏನಾಗುತ್ತೆ, ಎಷ್ಟೇ ಹಳೆ ಜಿಡ್ಡಾದರೂ ಕ್ಲೀನ್ ಆಗುತ್ತೆ. ನೋಡಿ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ನೋಡಿ ಎಷ್ಟು ಹೊಸ ಥರ ಇದೆ ಅಂತ ನೋಡಿ. ಸೊ ಎಲ್ಲ ಬಾಕ್ಸಸ್ಸು ಕೂಡ ಇದೇ ಥರ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬಾ ಕ್ಲೀನ್ ಆಗುತ್ತೆ. ಸೊ ಈ ಥರ ನಾವು ವಾರಕ್ಕೆ ಒಂದು ಸಲ ಮಾಡಿದ್ರೆ ಸಾಕು. ಸೊ ಪದೇ ಪದೇ ತೊಳಿಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇದು ದೊಡ್ಡದು ಅಕ್ಕಿ ಬಾಕ್ಸು. ಸೊ ಇದು ಕೂಡ ನಾನು ಅದೇ ಥರ ಕ್ಲೀನ್ ಮಾಡಿಕೊಂಡೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನಾಗಿ ಹೋಗುತ್ತೆ, ಪದೇ ಪದೇ ತೊಳೆಯೋದೆಲ್ಲ ಇರೋದಿಲ್ಲ. ಸೊ ಹಾಗೆ ನಮ್ಮದು ಸ್ಟೀಲ್ ಬಾಕ್ಸ್ ಬೇಗ ಗಲೀಜಾಗೋದಿಲ್ಲ, ಯಾಕಂದರೆ ಅದು ಡೋರ್ ಇರೋದ್ರಿಂದ ನಾನು ಎಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಕ್ಲೋಸ್ ಮಾಡಿಬಿಡ್ತೀನಿ. ಹಾಗಾಗಿ ಆಯಿಲು ಸ್ವಲ್ಪ ಜಿಡ್ಡೆಲ್ಲ ಇಲ್ಲಿ ಬರೋದಿಲ್ಲ, ಕ್ಲೀನಾಗೇ ಇರುತ್ತೆ. ಒಂದು 15 ದಿನಕ್ಕೆ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಸೊ ಅದಾದಮೇಲೆ ನೋಡಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬ್ ಎಲ್ಲ ಕ್ಲೀನ್ ಆಗಿದೆ. ಸೊ ಇವಾಗ ನಮ್ಮ ಕಿಚನ್ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಎಲ್ಲ ಕ್ಲೀನ್ ಆದಮೇಲೆ ಏನೋ ಒಂಥರ ಖುಷಿ ಆಗತ್ತೆ ಅಡುಗೆ ಮಾಡೋದಕ್ಕೆ, ಎಲ್ಲ ಕ್ಲೀನಾಗಿದೆ ಅಂತ. ಸೊ ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ವಿಮ್ ಲಿಕ್ವಿಡಿಂದ. ಸೊ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಸೊ ಅದಾದಮೇಲೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಊಟ ಬೇರೆ ಮಾಡಿರಲಿಲ್ಲ. ಹಾಗಾಗಿ ನೋಡಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ ನಾನು ಅಡುಗೆ ರೂಮು. ಸೊ ಎಲ್ಲ ನೋಡಿ ರೆಡಿಯಾಗಿದೆ. ಸೊ ಫೈನಲಿ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಸೊ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ನೆಕ್ಸ್ಟು ಇವಾಗ ಹೇಗೆ ಕಾಣಿಸುತ್ತೆ ಅಂತ ನೋಡಿ ಕಿಚನ್ ಆಯಿತು. ಅದಾದಮೇಲೆ ಇವಾಗ ಕರ್ಟನ್ ಕ್ಲೀನ್ ಮಾಡಬೇಕಿತ್ತು, ವಾಶ್ ಮಾಡಬೇಕಿತ್ತು. ಯಾವಾಗಲೂ ನಾನು ಕೈಯಲ್ಲಿ ವಾಶ್ ಮಾಡ್ತಾಯಿದ್ದೆ. ಸೊ ಒಬ್ಬರು ಫ್ರೆಂಡ್ ಹೇಳಿದ್ರು ಈ ಥರ ಮಿಷಿನಲ್ಲೂ ವಾಶ್ ಮಾಡ್ಬೋದಂತ. ಸೊ ಹಾಗಾಗಿ ನೋಡೋಣ ಅಂತ ಇವಾಗ ನೋಡಿ ಆ ರಿಂಗೆಲ್ಲ ಹೋಗಿಬಿಡುತ್ತೆ, ಕೈಯಲ್ಲಿ ವಾಶ್ ಮಾಡಿದ್ರೂ ಕೂಡ ರಿಂಗ್ ಇರೋದೇ ಇಲ್ಲ. ಸೊ ಹಾಗಾಗಿ ಈ ಥರ ಒಂದು ಸಲ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗೆಲ್ಲ ಕರ್ಟನ್ ವಾಶ್ಗೆ ಅಂತ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ಮಿಷಿನ್ಗೆ ಹಾಕ್ಬಿಟ್ಟು ನಾನಿವಾಗ ಅದನ್ನು ತೋರಿಸ್ತೀನಿ ಯಾವ ಥರ ನಾನು ಆನ್ ಮಾಡಿದೆ ಮಿಷಿನ್ ಸೆಟ್ ಮಾಡಿ ಅಂತ. ಸೊ ಎಲ್ಲ ನೋಡಿ ರಿಂಗ್ಸ್ ಎಲ್ಲ ಹಾಗೇ ಇದೆ. ಕೆಲವೊಂದು ನಾನು ಕೈಯಲ್ಲಿ ವಾಶ್ ಮಾಡುವಾಗಲೂ ಹೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ನೋಡೋಣ ಏನಾದರೂ ರಿಂಗೆಲ್ಲ ಹಾಳಾಗುತ್ತಾ ಬಿದ್ದೋಗುತ್ತಾ ಅಂತ ಮಿಷಿನ್ ಆನ್ ಮಾಡ್ತಾಯಿದ್ದೀನಿ.
ಇವಾಗ ಆನ್ ಮಾಡಿ ಇವಾಗ ನಾನು ಡೆಲಿಕೇಟ್ಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಸೊ ಡೆಲಿಕೇಟ್ಗೆ ಇಡೋದ್ರಿಂದ ರಿಂಗ್ಸ್ ಎಲ್ಲ ಹೋಗಲ್ಲ ಅಂತ ನಮ್ಮ ಫ್ರೆಂಡ್ ಹೇಳಿದ್ರು. ಸೊ ಹಾಗಾಗಿ ನಾನು ಇವಾಗ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. 47 ಮಿನಿಟ್ಸಿಗೆ ಇಟ್ಬಿಟ್ಟು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಹಾಕ್ಬಿಟ್ಟು ಇವಾಗ ಆಗಿದೆ. ಇವಾಗ ನೋಡೋಣ ರಿಂಗ್ ಏನಾದರೂ ಹೋಗಿದೆಯಾ ಅಂತ. ಸೊ ನೋಡಿದ್ರೆ ಒಂದು ಕೂಡ ರಿಂಗ್ ಹೋಗಿರಲಿಲ್ಲ, ಬಿದ್ದೋಗಿಲ್ಲ ನೋಡಿ, ಎಲ್ಲ ಕೂಡ ಹಾಗೇ ಇದೆ. ಸೊ ಇದು ನನಗೊಂದು ಹೆಲ್ಪ್ ಆಯಿತು ಟಿಪ್ಸು. ಸೊ ನಾನು ಯಾವಾಗಲೂ ಕೂಡ ನಾನು ವಾಶ್ ಮಾಡಿದಾಗೆಲ್ಲ ಒಂದು ಎರಡು ಬಿದ್ದು ಹೋಗ್ತಾ ಇತ್ತು. ಸೊ ಈ ಸಲ ಮಾತ್ರ ಒಂದು ಕೂಡ ಬಿದ್ದೋಗಿಲ್ಲ, ಮತ್ತು ಮಿಷಿನಲ್ಲಿ ನೀಟಾಗಿ ವಾಶ್ ಮಾಡಿದ್ದೀನಿ. ಸೊ ಇಷ್ಟು ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.